ಕಸಾಯಿಖಾನೆಗೆ ಸಾಗಿಸ್ತಾ ಇದ್ದ ಎಂಟು ಹಸುಗಳನ್ನ ಕುಣಿಗಲ್ ಬೈಪಾಸ್ನಲ್ಲಿ nelamangala ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಮಾಗಡಿಯಿಂದ ಬೆಂಗಳೂರಿನ ಗೋರಿಪಾಳ್ಯಕ್ಕೆ ಸಾಗಿಸುವಾಗ ಖಚಿತ ಮಾಹಿತಿ ಮೇರೆಗೆ ಕಾರ್ಯಾಚರಣೆ ನಡೆಸಿ ಹಸುಗಳನ್ನ ರಕ್ಷಣೆ ಮಾಡಿದ್ದಾರೆ. ಹಸು ಸಾಗಿಸ್ತಾ ಇದ್ದ ಟೆಂಪೋವನ್ನ ಜಪ್ತಿ ಮಾಡಿದ್ದು ಚಾಲಕ ಸದ್ದಾಂ ಹುಸೇನ್ ನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಜಾನುವಾರುಗಳನ್ನ ಕಸಾಯಿಖಾನೆಗೆ ಸಾಗಿಸುವ ರುವಾರಿ ಇಮ್ರಾನ್ ಪತ್ತೆಗಾಗಿ ಶೋಧ ನಡೆಸ್ತಾ ಇದ್ದು nelamangala ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೈಕ್ಗೆ ಸ್ಕೂಲ್ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲಿ ಸಾವನ್ನಪ್ಪಿರುವ ಘಟನೆ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಬೀರುವಳ್ಳಿ ಗ್ರಾಮದ ಬಳಿ ನಡೆದಿದೆ. ಬೈಕ್ ಸವಾರ ಬೀರುವಳ್ಳಿ ಜಯರಾಮ್ ಸ್ಥಳದಲ್ಲೇ ಸಾವಿಗೀಡಾಗಿದ್ದು ಮತ್ತೊಬ್ಬ ಅಶೋಕ್ ಎಂಬಾತನ ಸ್ಥಿತಿ ಗಂಭೀರವಾಗಿದೆ. ಗಾಯಾಳು ಗಾಯಾಳನ್ನ ಮೈಸೂರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅಕ್ಕಿ ಹೆಬ್ಬಾಳು ಗ್ರಾಮದ ಪೂರ್ಣಚಂದ್ರ ಕಾನ್ವೆಂಟ್ಗೆ ಸೇರಿದ ಬಸ್ ಇದಾಗಿದ್ದು ಬಸ್ ಚಾಲಕನ ಅಜಾಗರೂಕತೆಯೇ ಅಪಘಾತಕ್ಕೆ ಕಾರಣ ಅಂತ ತಿಳಿದು ಬಂದಿದೆ. ಅದೃಷ್ಟವಶಾತ್ ಬಸ್ಸಲ್ಲಿದ್ದ ಶಾಲಾ ಮಕ್ಕಳಿಗೆ ಯಾವುದೇ ತೊಂದರೆಯಾಗಿಲ್ಲ. ಕೆಆರ್ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಬಸ್ ಚಾಲಕನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕೋಲಾರದಿಂದ ಮಂತ್ರಾಲಯಕ್ಕೆ ಹೊರಟಿದ್ದ ಕಾರು ಆಂಧ್ರದ ಕರ್ನೂಲ್ನ ಕೋಟಕಲ್ ಗ್ರಾಮದ ಬಳಿ ಭೀಕರವಾಗಿ ಅಪಘಾತಕ್ಕೆ ಈಡಾಗಿದೆ. ಅಪಘಾತದಲ್ಲಿ ಬಂಗಾರಪೇಟೆ ತಾಲೂಕಿನ ನಾಲ್ವರು ಹಾಗೂ ಮಾಲೂರು ತಾಲೂಕಿನ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಮೃತರನ್ನ ಚಿಕ್ಕ ಹೊಸಹಳ್ಳಿ ಗ್ರಾಮದ ಮೀನಾಕ್ಷಿ, ಸತೀಶ್, ಬಣಿತ್ ಗೌಡ, ಋತ್ವಿಕ್ ಮತ್ತು ನೊಟವೆ ಗ್ರಾಮದ ವೆಂಕಟೇಶ್ವರಪ್ಪ ಎಂದು ಗುರುತಿಸಲಾಗಿದೆ. ಮೃತ ಕುಟುಂಬದಲ್ಲಿ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಹನ್ನೊಂದು ವರ್ಷದ ಬಾಲಕನ ಮೇಲೆ ಚಿರತೆ ದಾಳಿ ನಡೆಸಿರುವ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಅರಣ್ಯ ವಿಭಾಗದ ಲಿಂಗದಹಳ್ಳಿ ವ್ಯಾಪ್ತಿಯಲ್ಲಿ ನಡೆದಿದೆ. ಮನೆ ಬಳಿ ನಿಂತಿದ್ದ ಹೃದಯ್ ಎಂಬ ಬಾಲಕನ ಮೇಲೆ ಚಿರತೆ ಏಕಾಏಕಿ ದಾಳಿ ಮಾಡಿದೆ. ಚಿರತೆ ದಾಳಿಗೊಳಗಾದ ಬಾಲಕನಿಗೆ ಶಿವಮೊಗ್ಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಕಳೆದ ವಾರವಷ್ಟೇ ಐದು ವರ್ಷದ ಬಾಲಕಿ ಬಲೆ ಪಡೆದಿದ್ದ ಚಿರತೆ ಅರಣ್ಯಾಧಿಕಾರಿಗಳ ವಿರುದ್ಧ ಬಾಲಕ ಹೃದಯ್ ಪೋಷಕರು ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಅಕ್ಕರ ಮನೆ ಇದೆ, ಅವ್ರ ಮನೆ ಹತ್ರನೇ ಬಂದು ಚಿರತೆ ಹಿಡ್ದಿದೆ. ಅಲ್ಲಿ ನಮ್ಮ ಸ್ಥಳೀಯರೊಬ್ಬರು ರವಣ್ಣ ಅಂತೇಳಿದ್ದಾರೆ, ಅವರು ಹೆದ್ರಿಸಿದ್ಕೆ ಚಿರತೆ ಓಡೋಗಿದೆ. ಇಲ್ಲಾಂದರೆ ಇವತ್ತು ನಾನು ನನ್ನ ಮಗುನ ಕಳ್ಕೊಬೇಕಾಗಿತ್ತು. ಅಲ್ಲಿಂದ ನನಗೆ ಫೋನ್ ಬಂತು, ನಾನು ಸೀದಾ ಹಾಸ್ಪಿಟ್ಲಿಗೆ ಕರ್ಕೊಬಂದೆ. ಕರ್ಕೊಬಂದು ಅಲ್ಲಿಂದ ಏನು ಬರೀ ಮೇಲೆ ನೋಡಿಬಿಟ್ಟು ಬ ಡ್ಯಾಮೇಜ್ ಮಾಡಿಬಿಟ್ಟು ಇದು ಬಟ್ಟೆ ಕಟ್ಬಿಟ್ಟು ಸೀದಾ ಶಿವಮೊಗ್ಗಕ್ಕೆ ಬರೆದಿದ್ದಾರೆ. ಶಿವಮೊಗ್ಗದಲ್ಲಿ ಬಂದು ಇದು ನೋಡಿದ್ರೆ ಒಳಗಡೆ ಒಂದು ಸ್ವಲ್ಪ ತೂತಾಗಿದೆ, ಈ ಕಡೆಗೆ ಸೈಡು ಓಪನ್ ಆಗಿದೆಯಲ್ಲ, ಅಲ್ಲಿ ಒಂದು ಸ್ವಲ್ಪ ಇಲ್ಲಿ ತೂತ ಕಾಣಿಸ್ತಿದೆ. ಆದರೂ ಅವರು ನಿರ್ಲಕ್ಷ್ಯನೇ ಮಾಡ್ಕೊಂಡು ಅವ್ರು ಬರಲಿ ಇವ್ರು ಬರಲಿ ಅಂತ ಹೇಳ್ಕೊಂಡು ಹೊಲಿಗೆ ಹಾಕ್ತಾನೆ ಇದ್ದಾರೆ ಆಲ್ರೆಡಿ. ನಾನು ಬೇಡ ತಡೀರಿ ಅಂತೇಳಿ ಹೇಳಿದ್ರೆ ಅವರು ಕೇಳ್ತಾಯಿಲ್ಲ. ಅಲ್ಲಿ ಒಳ ಒಳಗೆ ಏನು ಮಾಡ್ತಾಯಿರೋ ಗೊತ್ತಿಲ್ಲ. ನಾನು.
ಇದನ್ನ ಆಗಿರೋದನ್ನ ಅವ್ರ ಅಪ್ಪ ಅಮ್ಮದಿರು ಇಲ್ಲಿ ಕರ್ಕೊಂಬಂದಿದ್ದಾರೆ. ಅವ್ರ ಸಂಕಟ ಸಂಕಟ ಏನು ಅಂತ ಅವ್ರಿಗೆ ಗೊತ್ತು. ಅಲ್ಲಿ ಬಂದಿದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟು ಬಂದಿದ್ದಾರೆ, ಪೊಲೀಸ್ನವ್ರು ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ. ಅವ್ರು ಏನು ಮಾಡ್ತಿದ್ದಾರೆ ಗೊತ್ತಾ? ಅಲ್ಲಿ ಇಲ್ಲಿ ಮಗುಗಾಗಿರೋದು ಏನೂ ನೋಡ್ತಾ ಇಲ್ಲ. ಅಲ್ಲಿ ಊರಲ್ಲಿರೋ ಜಮೀನು, ನಮ್ಮ ಆನೆ ಬರ್ತಾಯಿದೆ, ಚಿರತೆ ಬರ್ತಾ ಇದ್ದಾವೆ, ಜಮೀನಿಗೆ ಸೆಕ್ಯೂರಿಟಿ ಕೊಡಿರಿ, ಅದಕ್ಕೆ ಸೆಕ್ಯೂರಿಟಿ ಕೊಡಿರಿ, ಪಟಾಕಿ ಕೊಡಿರಿ, ನಾವು ಪಟಾಕಿ ಹೊಡ್ಸ್ಕೊಂಡು ಓಡಿಸ್ತೀವಿ, ಅದು ಇದು ಅಂತ ಕತೆ ಅಲ್ಲಿ ಬರೀ ಅವ್ರದ್ದು ಅಷ್ಟೇ. ಇಲ್ಲಿ ಇವ್ರು ಪಾಡು ಅಂತ ಏನು ಅಂತ ಗೊತ್ತಾ ಅವ್ರಿಗೆ? ಬರ್ಬೇಕು.
ಟ್ರ್ಯಾಕ್ಟರ್ನಲ್ಲಿ ಮೇವು ಸಾಗಿಸ್ತಾ ಇದ್ದ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ ಟ್ರ್ಯಾಕ್ಟರ್ ಹೊತ್ತಿ ಉರಿದ ಘಟನೆ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಪೇಸಲಮರಡಿ ಗ್ರಾಮದಲ್ಲಿ ನಡೆದಿದೆ. ಕ್ಷಣದಲ್ಲೇ ಟ್ರ್ಯಾಕ್ಟರ್ನಲ್ಲಿದ್ದ ಮೇವು ಹೊತ್ತಿ ಉರಿದಿದೆ. ಈ ವೇಳೆ ಟ್ರ್ಯಾಕ್ಟರ್ ಇಂಜಿನ್ ಅನ್ನು ಬೇರ್ಪಡಿಸಲು ಚಾಲಕ ಹರಸಾಹಸ ಪಟ್ಟರು. ಏಕಾಏಕಿ ಹುಲ್ಲಿನ ಮೇವು ಹೊತ್ತಿ ಉರಿದಿದೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬೆಂಕಿಯನ್ನು ನಂದಿಸಿದ್ದಾರೆ. ಮಾನ್ವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬೆಳೆ ಪರಿಹಾರ ವಿಚಾರ ಕುರಿತು ಬೀದರ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಡಿಮೆ ಸಮಯದಲ್ಲಿ ಕೊಟ್ಟ ಮಾತಿನಂತೆ ರೈತರ ಖಾತೆಗೆ ಬೆಳೆ ಪರಿಹಾರದ ಹಣ ಜಮಾ ಮಾಡಿದ್ದೇವೆ. ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರ ಹೆಕ್ಟೇರ್ ಬೆಳೆ ಹಾನಿಯಾಗಿತ್ತು. ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ನಿಯಮ ಪ್ರಕಾರ ಒಂದ್ ನೂರ ನಲವತ್ತು ಕೋಟಿ ರೂಪಾಯಿ ಹಣ ಈಗಾಗಲೇ ರೈತರ ಖಾತೆಗೆ ಜಮಾ ಆಗಿದೆ. ಒಟ್ಟು ಇನ್ನೂರ ಎಂಬತ್ತು ಕೋಟಿ ಪರಿಹಾರ ಹಣದಲ್ಲಿ ಈವರೆಗೆ ಇನ್ನೂರ ಐವತ್ತೆಂಟು ಕೋಟಿ ಹಣ ರೈತರ ಖಾತೆಗೆ ಜಮಾ ಆಗಿದೆ. ಬೆಳೆ ವಿಮೆಯ ನಲವತ್ತು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಲು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಅಂತ ಮಾಹಿತಿ ನೀಡಿದರು.
ಆ ಕೊಟ್ಟ ಎಲ್ಲ ಭರವಸೆಗಳನ್ನು ನಾವು ಈಡೇರಿಸಿದ್ದೇವೆ. ಈ ವರ್ಷ ಅತಿವೃಷ್ಟಿಯಾಗಿ ಸುಮಾರು ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರ ಹೆಕ್ಟೇರ್ ಬೆಳೆಯಲ್ಲಿ ಬೆಳೆದಂಥ ಬೆಳೆ ನಷ್ಟ ಆಗಿತ್ತು. ಅದಕ್ಕೆ S D R F, N D R F ನಿಯಮಾನುಸಾರ ಸುಮಾರು ಒಂದು ನೂರ ನಲವತ್ತು ಕೋಟಿ ರೂಪಾಯಿ ಈಗಾಗಲೇ ರೈತರ ಖಾತೆಯಲ್ಲಿ ಆ ಹಣ ಜಮಾ ಆಗಿದೆ. ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ರೈತರಿಗೆ ರಾಜ್ಯ ಸರ್ಕಾರದ ಹೆಚ್ಚುವರಿಯಾಗಿ ಎಂಟೂವರೆ ಸಾವಿರ ರೂಪಾಯಿ ಪ್ರತಿ ಹೆಕ್ಟೇರನ್ನು ನಾವು ಅದಕ್ಕೆ ಸೇರಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಇವತ್ತು ಘೋಷಣೆ ಮಾಡಿದರು. ಆ ಹಣನು ಮೊನ್ನಿನ ದಿವಸ ಒಂದು ನೂರ ಮೂವತ್ತು ಕೋಟಿ ರೂಪಾಯಿ ಆ ಅನುದಾನ ಬಿಡುಗಡೆ ಆಗಿದೆ. ಅದು ರೈತರ ಖಾತೆಯಲ್ಲಿ ಜಮಾ ಆಗಿದೆ. ಹೀಗಾಗಿ ಸುಮಾರು ಎರಡು ನೂರ ಎಪ್ಪತ್ತು ಕೋಟಿಯಲ್ಲಿ ಇವತ್ತು ಎರಡು ನೂರ ಐವತ್ತು.
ಬಿಸಿಯೂಟ ಸೇವಿಸಿ ಇಪ್ಪತ್ತೆರಡು ಮಕ್ಕಳು ಅಸ್ವಸ್ಥರಾಗಿರುವ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದ ಸರ್ಕಾರಿ ಮಾದರಿ ಶಾಲೆಯಲ್ಲಿ ನಡೆದಿದೆ. ಬಿಸಿಯೂಟ ಸೇವಿಸಿದ ನಂತರ ಹಲವು ಮಕ್ಕಳಲ್ಲಿ ವಾಂತಿ, ಅಜೀರ್ಣ ಕಾಣಿಸಿಕೊಂಡಿದೆ. ತಕ್ಷಣ ಇಪ್ಪತ್ತೆರಡು ವಿದ್ಯಾರ್ಥಿಗಳನ್ನ ಮುಂಡಗೋಡು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗಿದೆ. ಸ್ಥಳಕ್ಕೆ ಆಗಮಿಸಿದ ತಾಲೂಕು ವೈದ್ಯಾಧಿಕಾರಿಗಳು ಪರಿಶೀಲನೆ ನಡೆಸಿದಾಗ ಬಿಸಿಯೂಟದಲ್ಲಿ ಇಲಿ ಹಿಕ್ಕೆ ಪತ್ತೆಯಾಗಿದೆ. ಮುಂಡಗೋಡು ಶಹರ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ಮಲೆನಾಡು ಭಾಗಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಮುಂದುವರೆದಿದೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಸುಣ್ಯದಹಳ್ಳಿಯಲ್ಲಿ ಚಿರತೆ ಓಡಾಟದ ದೃಶ್ಯ ಸ್ಥಳೀಯ ವಾಹನ ಸವಾರರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ರಾತ್ರಿ ಸಂದರ್ಭದಲ್ಲಿ ಸ್ವಚ್ಛಂದವಾಗಿ ನಡು ರಸ್ತೆಯಲ್ಲಿ ಓಡಾಡ್ತಾ ಇರುವ ಎರಡು ಚಿರತೆಗಳಿಂದ ಸ್ಥಳೀಯರು ಭಯಪಡುವಂತಾಗಿದೆ. ಗ್ರಾಮಕ್ಕೆ ನುಗ್ತಾ ಇರುವ ಚಿರತೆಗಳು ಸಾಕು ಪ್ರಾಣಿಗಳನ್ನ ಎತ್ತಿಕೊಂಡು ಹೋಗುತ್ತಿವೆ. ಸಂಬಂಧಪಟ್ಟ ಅರಣ್ಯ ಇಲಾಖೆಯವರು ಕ್ರಮ ಕೈಗೊಳ್ಳಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಕ್ಷುಲ್ಲಕ ಕಾರಣಕ್ಕೆ ಚಳ್ಳಕೆರೆ ಡಿವೈಎಸ್ಪಿ ಕಚೇರಿ ಮುಂಭಾಗ ಯುವಕರ ಮಧ್ಯೆ ಮಾರಾಮಾರಿ ನಡೆದಿದೆ. ಕ್ರಿಕೆಟ್ ಬೆಟ್ಟಿಂಗ್ ವಿಚಾರಕ್ಕೆ ಹಲ್ಲೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಕಾಟಪ್ಪನಹಟ್ಟಿ ನಿವಾಸಿ ವಿದ್ಯಾರ್ಥಿ ವೆಂಕಟ ಹಲ್ಲೆಗೊಳಗಾದ ಯುವಕ ಎಂಬುದು ತಿಳಿದು ಬಂದಿದೆ. ಚಿತ್ರಯ್ಯನಹಟ್ಟಿ ನಿವಾಸಿಗಳಾದ ಸಂತೋಷ್, ಪಾಪಣ್ಣ, ಅಜಯ್, ಗೋವಿಂದ, ಶ್ರೀನಿವಾಸ ಸೇರಿ ಹಲವರಿಂದ ಯುವಕನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಗಾಯಾಳು ವೆಂಕಟ ಚಳ್ಳಕೆರೆ ತಾಲೂಕು ಆಸ್ಪತ್ರೆಗೆ ದಾಖಲಾಗಿದ್ದು, ಸ್ಥಳಕ್ಕೆ ಚಳ್ಳ ಚಳ್ಳಕೆರೆ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೋಟೆಲ್ ಕಟ್ಟಡದಿಂದ ಯುವಕ ಬಿದ್ದು ಸಾವನ್ನಪ್ಪಿರುವ ಘಟನೆ ದಾವಣಗೆರೆ ನಗರದ ಪಿಬಿ ರಸ್ತೆಯಲ್ಲಿ ನಡೆದಿದೆ. ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಹರೀಶ್ ಮೃತ ದುರ್ದೈವಿ ಎಂಬುದು ತಿಳಿದು ಬಂದಿದೆ. ಕಳೆದ ಹಲವು ವರ್ಷಗಳಿಂದ ಸಾಯಿ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಯುವಕ ಸ್ಥಳಕ್ಕೆ ಭೇಟಿ ನೀಡಿದ ವಿದ್ಯಾನಗರ ಠಾಣೆ ಪೊಲೀಸರು ಯುವಕನ ಸಾವು ಆತ್ಮಹತ್ಯೆಯೋ ಅಥವಾ ಕಾಲು ಜಾರಿ ಬಿದ್ದಿದ್ದಾನೋ ಎಂಬುದರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ.